ಹೆಲೋ ಎವ್ರಿವನ್, ಏಳನೇ ಪ್ರಶ್ನೆಯನ್ನ ನೋಡೋಣ. ಪ್ರೊಪೆನಾಲ್ನ ರಚನಾ ಸೂತ್ರ. ಪ್ರೊಪೆನಾಲ್, ಹೌದಾ? ಪ್ರೋಪೇನ್ ಅಂತ ಅಂದ್ರೆ ಮೂರು ಕಾರ್ಬನ್ ಇರಬೇಕು. ಪ್ರೋಪೆನಾಲ್ ಆಗಿರೋದಕ್ಕೆ AL ಇಂದ ಅದು ಕೊನೆಗೊಳ್ತಾ ಇರೋದಕ್ಕೆ ಅಲ್ಲಿ ಏನಿರ್ಬೇಕು? ಅಲ್ಲಿ ಅಲ್ಡಿಹೈಡ್ ನ ಒಂದು ಗುಂಪು ಇರತ್ತೆ ಅನ್ನೋದನ್ನ, ಕ್ರಿಯಾ ಗುಂಪು ಇರತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಇಲ್ಲಿ ನಾವು ಕ್ರಿಯಾ ಗುಂಪನ್ನ ಗಮನಿಸ್ತಾ ಹೋದ್ರೆ ಇಲ್ಲಿರುವಂತಹದ್ದು OH, ಅಂದ್ರೆ ಆಲ್ಕೋಹಾಲ್ನ ಕ್ರಿಯಾ ಗುಂಪು ಇದು. ಹಾಗೆ ಇಲ್ಲಿರುವಂತಹ ಕ್ರಿಯಾ ಗುಂಪು COOH, ಇದು ಕಾರ್ಬಾಕ್ಸಿಲಿಕ್ ಆಮ್ಲದ ಕ್ರಿಯಾ ಗುಂಪು ಆಗಿದೆ. ಹಾಗೆ ಇಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ CHO ಇದೆ ಅಥವಾ C double bond OH, ಹೌದಾ? ಅಂದ್ರೆ CHO ಅನ್ನೋದನ್ನ ನಾವು ಸಂಕ್ಷಿಪ್ತವಾಗಿ ಹೀಗೆ ಬರಿತೀವಿ. ಸೊ ಇದು ಅಲ್ಡಿಹೈಡ್ ನ ಕ್ರಿಯಾ ಗುಂಪು ಆಗಿರುತ್ತೆ. ಇಲ್ಲಿ ಪ್ರೋಪೆನಾಲ್ ಅಂತ ಇರೋದಕ್ಕೆ ಈ ಹೆಸರಿನಿಂದ ನಾವು ಅರ್ಥ ಮಾಡ್ಕೊಳ್ಳೋದೇನಾಗಿರತ್ತೆ, ಇದೊಂದು ಅಲ್ಡಿಹೈಡ್ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಅಲ್ಡಿಹೈಡ್ ನ ಕ್ರಿಯಾ ಗುಂಪು CHO ಆಗಿರೋದಕ್ಕೆ ನಾವು ಕ್ರಿಯಾ ಗುಂಪಿನ ಆಧಾರವಾಗಿ ಸರಿಯಾದಂತಹ ಆಯ್ಕೆಯನ್ನ ನಾವು ಕಂಡುಹಿಡಿಬೇಕು. ಸೊ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಸಿ, CHO group ಇರೋದಕ್ಕೆ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಸಿ ಆಗಿರತ್ತೆ. ಇನ್ನು ಇಲ್ಲಿರುವಂತಹ ಒಂದು ಕ್ರಿಯಾ ಗುಂಪು C double bond O, ಇದು ಕೀಟೋನ್ನ ಕ್ರಿಯಾ ಗುಂಪು ಆಗಿದೆ. ಹೀಗೆ ನಾವು ಕ್ರಿಯಾ ಗುಂಪನ್ನ ಗುರುತಿಸಿ ಇಲ್ಲಿ ಕೇಳಿರುವಂತಹ ರಾಸಾಯನಿಕ ಹೆಸರಿಗೆ ಸೂಕ್ತವಾದ ರಚನಾ ಸೂತ್ರವನ್ನ ನಾವು ಬರಿಬೇಕಾಗತ್ತೆ.